ನಮಸ್ತೆ ರೈತ ಬಾಂಧವರೇ, ನಾವು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಒಡೇರಳ್ಳಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ನಮಸ್ಕಾರ ಸರ್, ತಮ್ಮ ಹೆಸರು?
ಸರ್. ಬಸವರಾಜ್.
ಬಸವರಾಜ್ ಅವರು. DC ಆಫೀಸಲ್ಲಿ ತಾವು ಏನಾಗಿದೆ ಸರ್?
ಸರ್.
ತಪೆದಾರು ಆಫೀಸಲ್ಲಿ ಇರ್ತೀರಲ್ಲ ನೀವು, ಒಳಗೆ ಇರ್ತೀರ, ಅಲ್ಲೇ ಇರ್ತೀರಲ್ಲ, DC ಆಫೀಸಲ್ಲಿ ಇದೀವಿ ತಾವು ವರ್ಕ್ ಮಾಡ್ತಿರೋದು, ತಪೆದಾರಾಗಿ ವರ್ಕ್ ಮಾಡ್ತಿದ್ದೀರಿ.
ವರ್ಕ್, ಹಾಂ, ವರ್ಕ್.
ಇಲ್ಲಿ ಒಂದು 1300 ಗಿಡ ಅಡಿಕೆ ಐತಿ. ಸುಮಾರು ಒಂದು ಅರ್ಧ ಗಂಟೆಯಿಂದ ತಮ್ಮ ಹತ್ರ ಚರ್ಚೆ ಮಾಡ್ತಿದ್ವಲ್ಲ, ಹೌದಲ್ಲ ಸರ್?
ಹೌದು.
ನಾವು ಹೇಳಿರ್ತಕ್ಕಂಥ ವಿಚಾರಗಳು ಉಪಯುಕ್ತ ಅನ್ನಿಸ್ತಾ ತಮಗೆ?
ಅನಿಸ್ತೈತೆ. ಈಗ ನಾವು ಮಾಡೋ ಇದಕ್ಕೆ ಅದಕ್ಕೆ ನೀವು ಹೇಳೋದಕ್ಕೆ ಒಂದು ಸ್ವಲ್ಪ ಮಾಡ್ಬೋದು.
ಅನಿಸುತ್ತೆ, ಉಪಯುಕ್ತ ಅನ್ನಿಸ್ತು. ರಜಾಣ ಇವರ ತಮ್ಮಾರಲ್ಲ, ತಮ್ಮಾರಲ್ಲ ಅನ್ಸ.
ಹ್ಞೂ. ಹ್ಞೂ ತಮ್ಮ. ಹ್ಞೂ ಸರ್.
ಹಿಂದೆ ಕಬ್ಬಿಗೆ ಒಂದ್ಸಲ ನೀವು ಮಾಡಿದ್ರಿ, ಆ ಒಂದು ವಿಚಾರನ ಈ ನಮ್ಮ ಬಿಲ್ಲು ಸಹ ಇಟ್ಕೊಂಡು ಸಹ ನೀವು ಬಂದು ನಮ್ಮ ತೋಟಕ್ಕೆ ಒಂದು ಸ್ವಲ್ಪ ಸಲಹೆ ಕೊಡ್ರಿ ಸಹ ಅಂದ್ವಿ, ಇವತ್ತು ಬಂದ್ವಿ, ಹೌದಾ?
ಹ್ಞೂ. ಹ್ಞೂ ಸರ್.
ಈಗ ಇಷ್ಟ ತನಕ ನಾವು ಚರ್ಚೆ ಮಾಡಿದ್ವಲ್ಲ, ನಿಮ್ಮ ತೋಟದಾಗ ಬೇರು ಅಭಿವೃದ್ಧಿ ಚೆನ್ನಾಗೈತಾ?
ಬೇರೆ ಅಭಿವೃದ್ಧಿ ಒಂದು ಸ್ವಲ್ಪ ಕಮ್ಮಿ ಐತೆ ಸರ್ ನಮ್ಮದು.
ತಂತು ಬೇರು ಮತ್ತು ಮುಖ್ಯ ಬೇರು ಕಡಿಮೆ ಐತಿ.
ಕಡಿಮೆ ಐತೆ ಸರ್.
ಎರೆಹುಳು ಜಾಸ್ತಿ ಐತಾ, ಇದು ಗೊಣ್ಣೆ ಹುಳು ಜಾಸ್ತಿ ಐತಾ?
ದೊಣ್ಣೆ ಹುಳ ಜಾಸ್ತಿ ಐತೆ ಸರ್.
ಗೊಣ್ಣೆ ಹುಳ ಜಾಸ್ತಿ ಐತಿ, ಹೌದಾ?
ಹ್ಞೂ.
ಈ ಮಣ್ಣು ಮೆದು ಐತಾ ಗಟ್ಟಿ ಐತಾ?
ಗಟ್ಟಿ. ಒಂದು ಸ್ವಲ್ಪ ಮೆದು ಐತೆ ಸರ್, ಇನ್ನು ಉಳ್ಕಿದ್ದೆಲ್ಲ ಅಡ್ಯಾಗೆಲ್ಲ ಗಟ್ಟಿ ಬರುತ್ತೆ ಸರ್.
ಗಟ್ಟಿ ಐತಿ, ಗಟ್ಟಿ. ಜಸ್ಟ್ 1.5 ಇಂಚ್ ಮಾತ್ರ ನಾವು ಇದನ್ನ ನೋಡ್ತಾವ ಒಟಾನೆ.
ಹ್ಞೂ.
ಕೈಯಿಂದ ತೆಗೆದ್ರೆ ಮಣ್ಣು ಬರಲ್ಲ, ಆಳವಾಗಿ ಬರಲ್ಲ ಅಷ್ಟೇ.
ಬರಲ್ಲ, ಆಳವಾಗಿ ಬರಲ್ಲ. ಹ್ಞೂ.
ಏನು ಭೂಮಿ ಉಳುಮೆ ಮಾಡಿದಿರಲ್ಲ ಅಷ್ಟೇ ಇದು ಕಾಣ್ತತಲ್ಲ.
ಹ್ಞೂ, ಅದಿಷ್ಟು ಅಷ್ಟೇ. ಹ್ಞೂ, ಹ್ಞೂ ಸರ್.
ಈಗ ಇಷ್ಟಕ್ಕಂತ ಸಲ ಇಷ್ಟೊತ್ತು ಚರ್ಚೆ ಮಾಡಿದ ಮೇಲೆ ಏನಾದರೂ ಬದಲಾವಣೆ ಆಗುತ್ತೆ ಅನ್ನೋ ಒಂದು ಭರವಸೆ ಐತ ನಮ್ಮ ಬಗ್ಗೆ ಏನಾದರೂ?
ನಮಗೆ ಇರೋದಕ್ಕಾಗಿ ಕರ್ಸಿದ್ದೇನೆ ಸರ್ ನಾನು.
ಇರಕಾಯ್ದ್ರೆ ಕರೆ ಕಳಿಸಿದ್ರಿ, ಹೌದಾ?
ಹಾಂ, ಹಾಂ. ಬದಲಾವಣೆ ಆಕತ್ತಂತಂದು ಕರ್ಸಿದ್ದು.
ಇಲ್ಲಿ ಇಲ್ಲಿ ಸರ್ ಸಾಹೇಬ್ರೆ, ನಾವು ವಿಜ್ಞಾನದ ಕೃಷಿ ಮಾಡಕ್ಕೆ ಹೇಳ್ತೇವೆ, ಅಜ್ಞಾನದ ಕೃಷಿ ಮಾಡಕ್ಕೆ ಹೇಳಲ್ಲ, ಗೊತ್ತಾತ? ಇದು 4 ವರ್ಷದ ಅಡಿಕೆ ಗಿಡ ಅಲ್ಲಪ್ಪ, 4 ವರ್ಷದ ಅಡಿಕೆ ಗಿಡ ಆದರೂ ಕೂಡ ಇಷ್ಟೊತ್ತಿಗೆ ಡ್ರೈ ಲ್ಯಾಂಡ್ ಇದು.
ಹ್ಞೂ ಸರ್.
ಇನ್ನೊಂದಿಷ್ಟು ಮೊದಲೇ ಪ್ರಯತ್ನ ಮಾಡಿದರೆ ಇನ್ನೂ ಚೆನ್ನಾಗಾಗೋ ಗಿಡ. ಈ ಸಲದಿಂದ ಫಸಲು ಒಂದಿಷ್ಟು ಸ್ಟಾರ್ಟ್ ಆಗೋದು, ನೆಕ್ಸ್ಟ್ ಇಯರಿಂದ ಒಂದಿಷ್ಟು ಚೆನ್ನಾಗಿ ಫಸಲು ಬರೋದು. ಇದು ಒಂದು ವರ್ಷ ಗಿಡ ರೆಡಿ ಮಾಡಿದರೆ ಅದ್ರ ನೆಕ್ಸ್ಟ್ ಇಯರ್ ಫಸಲು ತಗೋಬೋದು. ಇಲ್ಲಿಂದ ಆಗ್ಬೋದಾ ಸರ್? ನಮ್ಮ ಜೊತೆ ನಿರಂತರವಾಗಿ ಒಂದಿಷ್ಟು ಸಂಪರ್ಕ ಇರಬೇಕು ಅಂತಂದು ನಾವು ತಮ್ಮ ಬ್ರದರಿಗೆ ಕಳಿಸ್ತೀವಿ. ಒಂದು ಸ್ವಲ್ಪ ಎನ್ಕರೇಜ್ ಮಾಡ್ಬೇಕು ಅವ್ರನ್ನ, ನಿಮ್ಮ ಬ್ರದರ್ನ, ತಮ್ಮರ ಸರ್.
ಹೌದು.
ಏನಂತೀರಿ ಸರ್?
ಹೇಳ್ತಾನೆ.
ಎನ್ಕರೇಜ್ ಮಾಡ್ತಿರಲ್ಲ ಸರ್?
ಹಾಂ,
ಈ ಜಾಗದಿಂದ ಉತ್ತಮವಾಗಿರೋ ಫಸಲ ಮುಂದಿನ ದಿನಗಳಲ್ಲಿ ಇನ್ನೊಂದು ವರ್ಷ ಆದಮೇಲೆ ಆದರೂ ತಗೋಬೇಕು.
ಹಾಂ.
ಒಂದು 2-3 ವರ್ಷ ಅನ್ನೋ ಅಷ್ಟೊತ್ತಿಗೆ ಚೆನ್ನಾಗಿ ಬರ್ತೈತಿ.
ಅದು ಐತಲ್ಲ ಅದು ಒಂಬಳೆ ಅನ್ನೋದು.
ಹೇಳ್ತೀನಿ ಸರ್, ಒಂದು ನಿಮಿಷ, ಒಂದು ನಿಮಿಷ.
ಇಲ್ಲೇ ಐತೆ ನೋಡ್ರಿ ಇಲ್ಲೇ.
ಅಲ್ಲ, ಅದನ್ನು ಓಪನ್ ಆಗಿಲ್ಲ ಅದನ್ನು.
ಓಪನ್ ಆಗಿಲ್ಲ, ಬರಕತ್ತೈತಿ.
ಅಲ್ಲ ಸರ್, ಏನೋ ಅಂತ ಇದ್ರಾಗೆ ಏನೋ ಬರ್ತೈತಿ, ಮುಂದಿನ ತಿಂಗಳು ಬರ್ತತ.
ಸರ್, ಅಂಥ ಗಿಡಗಳು ಈಗ ತೆಗಿಸ್ಬಿಡಣ್ರಿ, ಹೆಂಗೆ ಮಾಡೋಣ ಸರ್?
ಏನು ನಾನು ಹೇಳ್ತೇನೆ ಸರ್, ಒಂದು ನಿಮಿಷ, ಆಮೇಲೆ ಅದ್ರ ಬಗ್ಗೆ ಮಾತಾಡೋಣಂತೆ, ಗೊತ್ತಾತಾ? ಇಲ್ಲಿಂದ ನೆಕ್ಸ್ಟ್ ಸುಣ್ಣ ಹೊಡಿಯೋಕರನ್ನು ಕೂಡ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ಸರಿನಾ ಸರ್?
ಹ್ಞೂ.
ನಿಮ್ಮ ಪ್ರಕಾರ ಈ ತೋಟ ನಿಮಗೆ ಚೆನ್ನಾಗೈತಿ ಅನ್ನಂಗೆ ಕಾಣ್ತತಿ.
ಹ್ಞೂ ಸರ್.
4 ವರ್ಷ ಗಿಡಗಳು ಆದರೂ ಕೂಡ ಅಭಿವೃದ್ಧಿ ಕಾಣ್ತತ, ಏನಾರ ಗಿಡಗಳು ಅಭಿವೃದ್ಧಿ ಕಾಣ್ತತ?
ಹ್ಞೂ.
ಬೆಳವಣಿಗೆ ಕುಂಠಿತ ಐತಿ, ಹೌದಾ?
ಹ್ಞೂ ಸರ್, ಏರುಪೇರು ಏರುಪೇರು ಐತೆ ಸರ್.
ತುಂಬ ಇದೈತಿ, ಹೌದಾ? ಇಲ್ಲಿ ಕಾಸ್ಟ್ ಆಫ್ ಕಲ್ಟಿವೇಶನ್ ಅಂತಕ್ಕಂಥದ್ದು ಜಾಸ್ತಿ ಆಗ್ತೈತಿ, ದಿನದಿಂದ ದಿನಕ್ಕೆ ಲಕ್ಷ ಲಕ್ಷ ಖರ್ಚು ಮಾಡ್ತಾ ಇದೀವಿ. ಜೊತೆಗೆ ಮಣ್ಣಿನ ಅನುತ್ಪಾದಕ ಗುಣ ಜಾಸ್ತಿ ಆಗೈತಿ. ಇದನ್ನು ಉತ್ಪಾದಕ ಮಣ್ಣಾಗಿ ಸಾಯಿಲ್ ರೆಜಿನೇಟರ್ ಅಂತಾರೆ, ರೆಜಿನೇಟ್ ಆಗ್ಬೇಕು, ಮಣ್ಣು ಉತ್ಪಾದಕ ಮಣ್ಣಾಗಬೇಕು. ಆವಾಗ ಇಲ್ಲಿ ಕೋಟ್ಯಾನುಕೋಟಿ ಮಣ್ಣಿನ ಜೀವಿಗಳು ಪುನರುತ್ಥಾನ ಆಗುತ್ತೆ. ಜೊತೆಗೆ ಈ ಜಾಗದಿಂದ ನಾವು ಒಂದಿಷ್ಟು ಹಸಿರೆಲೆ ಗೊಬ್ಬರ, ಒಂದಿಷ್ಟು ಸಮಗ್ರ ಬೆಳೆ ಪದ್ಧತಿ ಮಾಡೋದು ಉತ್ತಮ. ಸರಿನಾ sir?
Sir, ಇದು ಅದೇನದು ಸೆಣಬ ಸೆಣಬು.
Thank you sir, thank you, thank you sir, thank you. ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ ಹಾಗೂ ಹರಪನಹಳ್ಳಿ ತಾಲೂಕಿಂದ 9972699813. ನಮ್ಮ ಸಂಪರ್ಕ ಸಂಖ್ಯೆ ಮತ್ತು ವಿಳಾಸ, ನಮ್ಮ ವಿಳಾಸ ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ, ಇಲ್ಲಿ ಸಂಪರ್ಕಿಸಿ. ನಾರದಮುನಿ ಕೃಷಿ ಮಾಹಿತಿ ಮತ್ತು ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ. ನಿನ್ನ ನಂಬರ್ ಹೇಳಪ್ಪ.
7090270870.
Thank you sir. Okay okay okay.